ನಮಸ್ಕಾರ ರೀ ಎಲ್ಲ ನಮ್ಮ ಮುದ್ದು ವೀಕ್ಷಕರಿಗೆ. ಬರ್ರಿ ಇವತ್ತು ಉತ್ತರ ಕರ್ನಾಟಕ ಅಡುಗೆ ಮನೆಗೆ. ಇವತ್ತು ಹೊಸ ರೆಸಿಪಿ ಏನಂತಂದ್ರೆ ತುಪ್ರಿಕಾಯಿ ಬಜ್ಜಿ ರೀ. ಫಸ್ಟ್ ಒಂದೆರಡು ತುಪ್ರಿಕಾಯಿ ತೊಗೊಂಡ್ರಿ, ತೊಗೊಂಡು ಒಂದು ರೌಂಡ್ ರೌಂಡ್ ಹಂಗೆ ರೌಂಡ್ ರೌಂಡ್ ಹಂಗೆ ಚಂದಂಗೆ ಕಟ್ ಮಾಡ್ಕೋಬೇಕು ನೋಡ್ರಿ. ಇವನ್ನ ಭಾಳ ಟೇಸ್ಟ್ ಆಗ್ತಾವ್ರಿ, ನೀವು ಮನೆಯೊಳಗೆ ಮಾಡ್ಕೊಂಡು ನೋಡ್ರಿ ಅನ್ಕೊಂತ ಹೇಳ್ಕೊಂತ ಬರ್ರಿ. ರೌಂಡ್ ರೌಂಡಾಗಿ ಕಟ್ ಮಾಡಿದ್ವಿ. ಆಮ್ಯಾಗ ಹಸಿ ಕಡಲೆಬೇಳೆ ಹಿಟ್ಟನ್ನ ಒಂದು ಬೌಲ್ ತೊಗೊಂಡಿದ್ದೆ ರೀ. ಆಮೇಲೆ ರೀ ಅರ್ಧ ಬೌಲ್ನಷ್ಟು ಅಕ್ಕಿ ಹಿಟ್ಟನ್ನ ಇದಕ್ಕೆ ಆ್ಯಡ್ ಮಾಡ್ಕೋಬೇಕು ನೋಡ್ರಿ. ಇದಕ್ಕೆ ಆ್ಯಡ್ ಮಾಡ್ಕೊಂಡ್ವಿ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ರುಚಿಗೆ ತಕ್ಕಷ್ಟು ಖಾರ, ರುಚಿಗೆ ತಕ್ಕಷ್ಟು ಅರ್ಶಿಣದ ಪುಡಿನ ಆ್ಯಡ್ ಮಾಡ್ಕೋಬೇಕ್ರಿ. ಆಮ್ಯಾಗ ನಮ್ಗೆ ಎಷ್ಟು ಬೇಕು ನೋಡ್ರಿ ಅಷ್ಟು ಅಷ್ಟು ಸ್ವಲ್ಪ ಸೋಡಾ ಪುಡಿನ ಆ್ಯಡ್ ಮಾಡ್ಕೋಬೇಕು. ಆಮ್ಯಾಗ ಬಿಸಿ ಎಣ್ಣೆ ಅನ್ಕಾರ ಮ್ಯಾಂಡೇಟರಿ ರೀ. ಬಜ್ಜಿ ಕುರುಮ್ ಕುರುಮ್ ಅನ್ಬೇಕಂದ್ರೆ ಬಾಯಿ ಒಳಗೆ ಬಿಸಿ ಎಣ್ಣೆ ಒಂದು ಸ್ವಲ್ಪ ಹಾಕ್ಕೊಳ್ಬೇಕು. ಹಾಕ್ಕೊಂಡು ಚಲೋ ಹೊತ್ನಾಗ ಮಿಕ್ಸ್ ಮಾಡ್ಕೊಳಂತ್ರಿ. ನಮ್ಮ ಹುಬ್ಳಿ ಸೈಡ್ ಅನ್ಕಾರ ಫೇಮಸ್ ನೋಡ್ರಿ ನಿಮ್ಗೆ ತುಪ್ರಿಕಾಯಿ ಬಜ್ಜಿ ಅಂದ್ರೆ ಭಾರಿ ಟೇಸ್ಟ್ ಆಗ್ತಾವೆ ರೀ. ಒಮ್ಮೆ ನಿಮ್ಮ ಮನೆಯೊಳಗೆ ಮಾಡ್ಕೊಂಡು ತಿನ್ನಿರಿ, ಸಣ್ಣ ಸಣ್ಣ ಹುಡುಗರು ಮಾಡಿಕೊಡ್ರಿ, ಭಾಳ ಇಷ್ಟ ಆಗ್ತಾವೆ ನೋಡ್ರಿ ಅಂತ ಹೇಳ್ಕೊಂತ ಬರೀ ಇವನ್ನ ಕರಿಯೋಣಂತ. ಹೇ ಈಗ ಕರಿಯಾಕ ಸ್ಟಾರ್ಟ್ ಮಾಡಿದ್ವಿ. ಅವರು ಡೈಲಿ ಸ್ಕೂಲಿಗೆ ಹೋಗಿ ಬಂದಿರ್ತಾರೆ ಸಣ್ಣ ಸಣ್ಣ ಹುಡುಗರು, ಏನು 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 ಮಾಡ್ಕೊಡ್ಬೇಕಪ್ಪ ಏನು ಮಾಡ್ಕೊಡ್ಬೇಕಪ್ಪ ಅಂತ ಅನಿಸ್ತೈತಿ. ಇದನ್ನ ಮಾಡಿಕೊಡ್ರಿ, ಅವ್ರಿಗೂ ಸ್ವಲ್ಪ ಚಲೋ ಅನಿಸ್ತೈತಿ, ಡಿಫ್ರೆಂಟ್ ಅನಿಸ್ತೈತಿ, ಬಾಯಿ ಒಳಗೆ ಟೇಸ್ಟು ಚಲೋ ಅನಿಸ್ತೈತಿ ನೋಡಿರಿ. ಈಗ ಇವನ್ನ ಹೊರಗೆ ತಕ್ಕೊಂಡು ತಗೊಂಡು ವಾವ್ ಎಷ್ಟು ಹೆಮ್ಮೆ ಆಗಿದ್ದು ಗೊತ್ತೇನು ರೀ. ಟೇಸ್ಟ್ ಮಾಡಿದೆ ಒಂದು ಮಸ್ತಾಗಿತ್ತು ನೋಡಿರಿ. ನೀವು ಒಂದ್ಸಲ ಟ್ರೈ ಮಾಡಿರಿ ಅಂತ ಹೇಳ್ಕೊಂತ ಪ್ಲೀಸ್ ನನ್ನ ಚಾನಲ್ ಲೈಕು ಶೇರು ಸಬ್ಸ್ಕ್ರೈಬು ಮಾಡಿರಿ. ಆಮೇಲೆ ಪ್ಲೀಸ್ ನಂಗೆ ಸಂಬೋ ಸಪೋರ್ಟ್ ಮಾಡಿರಿ ಅನ್ಕೊಂತ ಇವತ್ತಿನ ಫುಡ್ ವ್ಲಾಗ್ ಇಲ್ಲೇ ಮುಗಿಸ್ತೇನೆ ರೀ. Thank you.